ನಮಸ್ತೆ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? History with Karthik YouTube ಚಾನಲ್ಗೆ ಸ್ವಾಗತ. ನಾನು Karthik Raikar. ಕಳೆದ ತರಗತಿಯಲ್ಲಿ ಸೋರ್ಸ್ ಆಫ್ history, ಇತಿಹಾಸದ ಮೂಲಾಧಾರಗಳು, ಮೂಲಾಧಾರಗಳಿಲ್ಲದೆ ಇತಿಹಾಸ ಇಲ್ಲ, ಇತಿಹಾಸ ರಚನೆ ಮಾಡಕ್ಕೆ ಯಾವೆಲ್ಲ ಮೂಲಾಧಾರಗಳು ಬೇಕು ಅನ್ನೋದ್ರ ಬಗ್ಗೆ ನಾವು ಬ್ರೀಫ್ ಆಗಿ ಕಳೆದ ತರಗತಿಯಲ್ಲಿ ನೋಡಿದೀವಿ, ಓದಿದೀವಿ. ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೀನಿ. ಇದು 7ನೇ ಕ್ಲಾಸ್ ನಂದು, ಕಂಟಿನ್ಯೂಸ್ಲಿ 7ನೇ ಕ್ಲಾಸ್ ಇದು ನಂದು. ಸಾಹಿತ್ಯಿಕ ಮೂಲಾಧಾರಗಳನ್ನ ಸ್ವಲ್ಪ ತುಂಬಾ ಡೆಪ್ತ್ ಆಗಿ ಮಾಸ್ಟರ್ ಕ್ಲಾಸ್ ಅಲ್ಲಿ ಹೇಳ್ಕೊಡ್ತೀನಿ. ಈ ಬೇಸಿಕ್ ಫಂಡಮೆಂಟಲ್ ಕ್ಲಾಸ್ ಅಲ್ಲಿ ನಿಮ್ಗೆ ಒಂದು ಬ್ರೀಫ್ ಆಗಿ ನಿಮ್ಗೆ ಐಡಿಯಾ ಬರಬೇಕು ಅಲ್ವಾ? ಎಲ್ಲಾದ್ರಲ್ಲೂ ಸ್ವಲ್ಪ ಬ್ರೀಫ್ ಆಗಿ ನಾಲೆಜ್ ಇದ್ರೆ ನಿಮ್ಗೆ ಇತಿಹಾಸ ಸುಲಿದ ಬಾಳೆಹಣ್ಣಾಗುತ್ತೆ, ಕಬ್ಬಿಣದ ಕಡಲೆ ಆಗೋದಿಲ್ಲ. ಹಾಗಾಗಿ ಸಾಹಿತ್ಯಿಕ ಮೂಲಾಧಾರ 7ನೇ ಕ್ಲಾಸ್ ಇವತ್ತು ಚಾಪ್ಟರ್ 7 ನೋಡಿ. ಕಳೆದ ತರಗತಿಯಲ್ಲಿ ನಾನು ಫುಲ್ ದೊಡ್ಡ ಒಂದು ಚಾರ್ಟ್ ಅನ್ನ ಕೊಟ್ಟಿದ್ದೆ, ಅದರಲ್ಲಿ ಪುರಾತತ್ವ ಮೂಲಾಧಾರ ಇತ್ತು. ಆದ್ರೆ ಇದರಲ್ಲಿ ನಾನು ಪುರಾತತ್ವ ಮೂಲಾಧಾರವನ್ನ ತೆಗೆದಿದ್ದೀನಿ. ಇದರಲ್ಲಿ ಕೇವಲ ಸಾಹಿತ್ಯಿಕ ಮೂಲಾಧಾರ ಅಷ್ಟೇ ಇದೆ. ಇವತ್ತಿನ ತರಗತಿಯಲ್ಲಿ ನಾವು ಸಾಹಿತ್ಯಿಕ ಮೂಲಾಧಾರಗಳ ಬಗ್ಗೆ ಓದ್ತಾ ಹೋಗೋಣ. ಸಾಹಿತ್ಯಿಕ ಮೂಲಾಧಾರದ ನಾವು ಎರಡು ಪ್ರಕಾರವನ್ನ ನೋಡ್ತೀವಿ, ಒಂದು ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ. ಇವತ್ತಿನ ಈ ತರಗತಿಯಲ್ಲಿ ನಾನು ಹೇಳೋದು ಲಿಖಿತ ಸಾಹಿತ್ಯ. ಬರವಣಿಗೆ ರೂಪದಲ್ಲಿರುವಂತಹ ಏನು ಸಾಹಿತ್ಯ ಇದೆ, ಅದು ಏನು ಇತಿಹಾಸ ರಚನೆ ಮಾಡಕ್ಕೆ ನಮ್ಗೆ ಸಾಕ್ಷಿ ಆಗಿ ಸಿಗುವಂತ ಬರವಣಿಗೆ ರೂಪದಲ್ಲಿರುವಂತಹ ಎವಿಡೆನ್ಸ್ ಏನಿದೆ ಅದನ್ನ ನಾವು ಲಿಖಿತ ಸಾಹಿತ್ಯ ಅಂತ ಕರಿತೀವಿ. ಆ ಲಿಖಿತ ಸಾಹಿತ್ಯದಲ್ಲಿ ನಾವು ಎರಡು ಪ್ರಕಾರ ನೋಡ್ತೀವಿ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿಯ ಸಾಹಿತ್ಯ. ಇವತ್ತರಲ್ಲಿ ನಾವು ದೇಶೀಯ ಸಾಹಿತ್ಯವನ್ನ ನೋಡ್ತೀವಿ, ವಿದೇಶಿಯ ಸಾಹಿತ್ಯ ಮತ್ತೆ ಮೌಖಿಕ ಸಾಹಿತ್ಯ ಮತ್ತು ಐತಿಹ್ಯ ಬಗ್ಗೆ ಇನ್ನೊಂದು ಕ್ಲಾಸ್ ಅಲ್ಲಿ, ಅಂದ್ರೆ ಮುಂದೆ ಬರುವ ಕ್ಲಾಸ್ ಅಲ್ಲಿ, ನಾಳೆ ನಾಡಿದ್ದು ಅಪ್ಲೋಡ್ ಮಾಡ್ತೀನಲ್ವಾ, ಆ ಕ್ಲಾಸ್ ಅಲ್ಲಿ ನಾನು ಹೇಳ್ಕೊಡ್ತೀನಿ. ಓಕೆ, ಇವತ್ತು ನಾವು ಸಾಹಿತ್ಯಿಕ ಮೂಲಾಧಾರದಲ್ಲಿ ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯವನ್ನ ನೋಡ್ತೀವಿ. ದೇಶೀಯ ಸಾಹಿತ್ಯ ಹೆಸರು ಹೇಳುತ್ತೆ, ನಮ್ಮ ದೇಶದ ತತ್ವಜ್ಞಾನಿಗಳು, ಲೇಖಕರು, ಕವಿಪುಂಗವರು ಬರೆದಂತಹ ಇತಿಹಾಸ ಯಾವ ಭಾಷೆಯಲ್ಲಿ ಬರೆದಿರ್ತಾರೆ? ನಮ್ಮ ದೇಶದಲ್ಲಿ ಬರೆದಿದ್ದಾರೆ ಅಂದ್ರೆ ಒಂದು ಪಾಲಿ ಭಾಷೆ, ಪ್ರಾಕೃತ ಭಾಷೆ, ಸಂಸ್ಕೃತ ಭಾಷೆ, ಕನ್ನಡ ಭಾಷೆ, ತಮಿಳು, ತೆಲುಗು, ಮಲಯಾಳಿ, ಈ ಭಾಷೆಯಲ್ಲಿ ಇತಿಹಾಸವನ್ನ ಬರೆದಿರ್ತಾರೆ ಅಲ್ವಾ? ದೇಶೀಯ ಸಾಹಿತ್ಯ ದೇಶದಲ್ಲಿರುವಂತಹ ಇವಾಗ ಬೇರೆ ಬೇರೆ ಸಾಮ್ರಾಜ್ಯಗಳು, ಆ ಸಾಮ್ರಾಜ್ಯದಲ್ಲಿ ಇತಿಹಾಸಕಾರರಿರ್ತಾರೆ, ಅವ್ರು ಬರೆದಿರ್ತಾರೆ. ಅಥವಾ ಸ್ವತಂತ್ರದ ಹೋರಾಟದ ಸಮಯದಲ್ಲಿ ಬರಹಗಾರರಿರ್ತಾರೆ, ಅವ್ರು ಬರೆದಿರ್ತಾರೆ. ನಮ್ಮ ದೇಶದಲ್ಲಿರುವಂತಹ ಸಾಮಾನ್ಯ ಜನರು ಕೂಡ ಬರೆದಿರ್ತಾರೆ. ಓಕೆನಾ? ದೇಶೀಯ ಸಾಹಿತ್ಯದಲ್ಲಿ ನಾಲ್ಕು ಪ್ರಕಾರಗಳನ್ನ ನಾವು ನೋಡ್ತೀವಿ: ಧಾರ್ಮಿಕ ಸಾಹಿತ್ಯ, ಐತಿಹಾಸಿಕ ಸಾಹಿತ್ಯ, ಸಂಗಮ ಸಾಹಿತ್ಯ ಮತ್ತು ವೈಜ್ಞಾನಿಕ ಸಾಹಿತ್ಯ. ನಾವು ಧಾರ್ಮಿಕ ಸಾಹಿತ್ಯ, ನಾವು ಭಾರತೀಯರು ಧರ್ಮನಿಷ್ಠರು. ಧಾರ್ಮಿಕ ಸಾಹಿತ್ಯದಲ್ಲೂ ಕೂಡ ಮೂರು ಪ್ರಕಾರ ಆಗತ್ತೆ ಬರುತ್ತೆ. ಒಂದು ವೈದಿಕ ಸಾಹಿತ್ಯ, ಜೈನ ಸಾಹಿತ್ಯ, ಬೌದ್ಧ ಸಾಹಿತ್ಯ ಅಲ್ವಾ? ವೈದಿಕ ಸಾಹಿತ್ಯ ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯಲ್ಲಿದೆ. ವೈದಿಕ ಸಾಹಿತ್ಯದಲ್ಲಿ ನಾವು ಏನೇನು ಓದ್ತೀವಿ? ವೈದಿಕ ಸಾಹಿತ್ಯದಲ್ಲಿ ನಾವು ನೋಡಿ, ಧಾರ್ಮಿಕ ಸಾಹಿತ್ಯ ಕೂಡ ಐತಿಹಾಸಿಕ ಸಂಗತಿಗಳನ್ನ ಒಳಗೊಂಡಿರುತ್ತೆ. ಧಾರ್ಮಿಕ ಸಾಹಿತ್ಯದಲ್ಲಿ ವೈದಿಕ ಸಾಹಿತ್ಯವನ್ನ ನಾವು ಮೊದಲು ನೋಡ್ತೀವಿ.
ವೈದಿಕ ಸಾಹಿತ್ಯ ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯಲ್ಲಿದೆ ಅಂತಾನೆ ನಾನು ನಿಮ್ಗೆ ಹೇಳಿದೆ. ವೈದಿಕ ಸಾಹಿತ್ಯದಲ್ಲಿ ನಾವು ವೇದಗಳನ್ನ ನೋಡ್ತೀವಿ. ಎಷ್ಟು ವೇದಗಳಿದಾವೆ? 4: ಋಗ್ವೇದ, ಯಜುರ್ವೇದ, ಸಾಮವೇದ, ಅರ್ಥವೇದ. ಇದನ್ನು ನೋಡೋದು ನಾವು ವೈದಿಕ ಸಾಹಿತ್ಯದಲ್ಲಿ. ವೇದಗಳಾದ್ಮೇಲೆ ವೇದಾಂಗಗಳು ಬರುತ್ತೆ, ಧರ್ಮಶಾಸ್ತ್ರಗಳು ಬರುತ್ತೆ, ಸೂತ್ರಗಳು ಬರುತ್ತೆ, ಪುರಾಣಗಳು ಬರುತ್ತೆ, ಕಾವ್ಯಗಳು ಬರುತ್ತೆ. ನಮ್ಮ ಕಾವ್ಯ, ಮಹಾನ್ ಕಾವ್ಯಗಳು ಯಾವುದು? ಒಂದು ರಾಮಾಯಣ, ಒಂದು ಮಹಾಭಾರತ. ಈ ಕಾವ್ಯಗಳನ್ನ ನಾವು ಓದ್ತೀವಿ. ಪುರಾಣಗಳು 18 ಪುರಾಣಗಳಿದಾವೆ. 18 ಪುರಾಣಗಳ ಬಗ್ಗೆ ವೈದಿಕ ಸಾಹಿತ್ಯದಲ್ಲಿ ಓದಲಾಗುತ್ತೆ. ಇದಿಷ್ಟು ವೈದಿಕ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯದಲ್ಲಿ ಬರುವ ವೈದಿಕ ಸಾಹಿತ್ಯದ ಬ್ರೀಫ್ ಇಂಟ್ರೊಡಕ್ಷನ್. ಇನ್ನು ಜೈನ ಸಾಹಿತ್ಯ. ಜೈನ ಸಾಹಿತ್ಯದಲ್ಲಿ 12 ಅಂಗಗಳು ಮತ್ತು ಉಪಾಂಗಗಳ ಬಗ್ಗೆ ತುಂಬಾ, ಇವು ಜೈನ ಸಾಹಿತ್ಯದ ಮೇರು ಕೃತಿಗಳು ಅಂತ ನಾವು ಹೇಳ್ತೀವಿ. ಅದ್ರ ಜೊತೆಗೆ ಆಚಾರಾಂಗ, ಧವಳ, ಜಯಧವಳ ಇವು ಕೂಡ ಮೇರು ಕೃತಿಗಳು ಜೈನ ಸಾಹಿತ್ಯದಲ್ಲಿ. ಇವು ಬೌದ್ಧ ಸಾಹಿತ್ಯ ನೋಡ್ಕೋದ್ರೆ ಸಾಮಾನ್ಯ ಶಕಪೂರ್ವ 6ನೇ ಶತಮಾನದಿಂದ ಸಾಮಾನ್ಯ ಶಕ 8ನೇ ಶತಮಾನದವರೆಗಿನ ಭಾರತದ ಇತಿಹಾಸದ ಒಂದು ಸ್ಪಷ್ಟ ಚಿತ್ರಣವನ್ನ ಕೊಡುವ ಪ್ರಯತ್ನ ಮಾಡುತ್ತೆ ಬೌದ್ಧ ಸಾಹಿತ್ಯ. ಬೌದ್ಧ ಸಾಹಿತ್ಯದಲ್ಲಿ ನಾವು ಮುಖ್ಯವಾಗಿ ತ್ರಿಪೀಠಕಗಳನ್ನ ನೋಡ್ತೀವಿ. ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ ಅಂತ. ಮತ್ತೆ ಜಾತಕ ಕಥೆಗಳು 549 ಸಮಥಿಂಗ್ ಇದೆ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ ಎಷ್ಟು ಜಾತಕ ಕಥೆಗಳಿದಾವೆ ಅಂತ. ಆ ಜಾತಕ ಕಥೆಗಳನ್ನು ಕೂಡ ಬೌದ್ಧ ಸಾಹಿತ್ಯದಲ್ಲಿ ನಾವು ಓದ್ತೀವಿ. ಇನ್ನು ಬುದ್ಧನ ಬುದ್ಧ ಚರಿತ, ಇದು ಕೂಡ ಬೌದ್ಧ ಸಾಹಿತ್ಯದಲ್ಲಿ ತುಂಬಾ ಇಂಪಾರ್ಟೆಂಟ್. ಜೈನ ಸಾಹಿತ್ಯದಲ್ಲಿ ಇನ್ನೊಂದು ಹೇಳೋದು ಮರ್ತೆ ನಾನು, ತಮಿಳು ದೇಶದ ತಿರುಕುರಳ್ಳ ಬರೆದ ತಿರುವಳ್ಳುವರ್ ಸಾಹಿತ್ಯ ತುಂಬಾ ಫೇಮಸ್. ಇನ್ನು ದೇಶೀಯ ಸಾಹಿತ್ಯದಲ್ಲಿ ಧಾರ್ಮಿಕ ಸಾಹಿತ್ಯವನ್ನ ನಾವು ನೋಡಿದ್ವಿ. ಎರಡನೇದು ದೇಶೀಯ ಸಾಹಿತ್ಯದಲ್ಲಿ ಐತಿಹಾಸಿಕ ಸಾಹಿತ್ಯ. ಈ ಐತಿಹಾಸಿಕ ಸಾಹಿತ್ಯ ಏನಂದ್ರೆ ಇತಿಹಾಸದ ರಚನೆಗೆ, ಪ್ರಾಚೀನ ಭಾರತದ ಇತಿಹಾಸದ ರಚನೆಗೆ ಕವಿಗಳು, ಈ ಆಸ್ಥಾನದ ಕವಿಗಳು ಬರೆದಂತಹ ರಚನೆಗಳು, ಕೃತಿಗಳು ನಮಗೆ ಪ್ರಾಚೀನ ಭಾರತದ ಇತಿಹಾಸವನ್ನು ತಿಳ್ಕೊಳ್ಳೋಕೆ ಒಂದು ಐತಿಹಾಸಿಕ ಪುರಾವೆಗಳು. ಅದನ್ನ ನಾವು ಐತಿಹಾಸಿಕ ಸಾಹಿತ್ಯ ಅಂತ ಕರಿತೀವಿ. ಅಶ್ವಘೋಷನ ಬುದ್ಧ ಚರಿತೆ, ಬಾಣನ ಹರ್ಷ ಚರಿತೆ, ಬಿಲ್ಹಣನ ವಿಕ್ರಮಾಂಕ ದೇವಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ, ಕಾಳಿದಾಸನ ರಘುವಂಶ, ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶೀಯ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಹರ್ಷವರ್ಧನನ ರತ್ನಾವಳಿ, ಪ್ರಿಯದರ್ಶಿಕ, ಇದೆಲ್ಲ ಐತಿಹಾಸಿಕ ಸಾಹಿತ್ಯದಲ್ಲಿ ತುಂಬಾ ಪ್ರಮುಖ ಕೃತಿಗಳು. ಇವೆಲ್ಲ ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ ಸ್ಪಷ್ಟ ಚಿತ್ರಣವನ್ನ ಕೊಡುತ್ತೆ, ನಮಗೆ ಪ್ರಾಚೀನ ಭಾರತದ ಇತಿಹಾಸವನ್ನ ತಿಳ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಅರ್ಥ ಆಯ್ತಾ? ಇನ್ನು ಸಂಗಮ್ ಸಾಹಿತ್ಯ, ನಾನು ಕಳೆದ ಕ್ಲಾಸ್ ಅಲ್ಲಿ ಹೇಳಿದೆ, ಸಂಗಮ್ ಸಾಹಿತ್ಯ ಕೂಡ ಅತಿ ಪ್ರಾಚೀನ ಸಾಹಿತ್ಯದಲ್ಲಿ ಬರುತ್ತೆ. ಸಂಗಮ್ ಸಾಹಿತ್ಯ ಸಾಮಾನ್ಯ ಶಕ 1ನೇ ಶತಮಾನದಿಂದ 3ನೇ ಶತಮಾನದ ದಕ್ಷಿಣ ಭಾರತದ ಇತಿಹಾಸವನ್ನ, ರಾಜಕೀಯ ಇತಿಹಾಸವನ್ನ, ಅದರಲ್ಲೂ ತಮಿಳ ರಾಜಮನೆತನದ ಇತಿಹಾಸವನ್ನ ತಿಳಿಸುವಂತಹ ಒಂದು ಸಾಹಿತ್ಯ ಸಂಗಮ್ ಸಾಹಿತ್ಯ. ಇದರಲ್ಲಿ ಪ್ರಮುಖವಾಗಿ ನಾವು ಪಾಂಡ್ಯರು, ಚೇರ, ಚೋಳರ ಬಗ್ಗೆ ಓದ್ತೀವಿ. ಅರ್ಥ ಆಯ್ತಾ? ಅವರ ರಾಜಕೀಯ ಸ್ಥಿತಿ ಹೇಗಿತ್ತು, ಆಡಳಿತ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವು ಇದರಲ್ಲಿ ಓದ್ತೀವಿ. ಇದರಲ್ಲಿ ಪ್ರಮುಖವಾಗಿ ಶಿಲಪ್ಪಾಧಿಕಾರ, ಮಣಿಮೆಗಲ ಇವೆಲ್ಲ ಪ್ರಮುಖ ಕೃತಿಗಳು. ನಿಮ್ಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಏನ್ ಡಾಕ್ಯುಮೆಂಟ್ ಬರುತ್ತಲ್ಲ, ಎಲ್ಲ ಕೃತಿಗಳ ಲಿಸ್ಟು ನಿಮ್ಗೆ ನಮ್ಮ PDF ಅಲ್ಲಿ ಕೊಡ್ತೀವಿ, ಟೆನ್ಷನ್ ತಗೋಬೇಡಿ. ಇನ್ನು ಲಿಖಿತ ಸಾಹಿತ್ಯದ ದೇಶೀಯ ಸಾಹಿತ್ಯದ ಒಳಗಡೆ, ಇನ್ನು ದೇಶೀಯ ಸಾಹಿತ್ಯದಲ್ಲಿ ನಾವು 3 ಸಾಹಿತ್ಯ ತಿಳ್ಕೊಂಡ್ವಿ. ಕೊನೆಯದು ವೈಜ್ಞಾನಿಕ ಸಾಹಿತ್ಯ. ನಮ್ಮ ಭಾರತೀಯರು ಬರೀ ಪುರಾಣ, ಬರೀ ಇತಿಹಾಸ, ಅದು ಅಂಧ ಶ್ರದ್ಧೆ, ಮೂಢನಂಬಿಕೆ, ಇದಕ್ಕೆ ಹೆಸರುವಾಸಿ ಆಗಿದ್ದಾರೆ ಅಂತಾನೆ ಜನ ಮಾತಾಡೋದು. ಪುರಾಣದಲ್ಲಿ ಏನಿದೆ ಅನ್ನೋದು ಯಾರಿಗ್ ಗೊತ್ತಿಲ್ಲ, ಆದ್ರೆ ಪುರಾಣ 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 ಅಂತ ಅನ್ನೋದು.
ನಮ್ಮ ದೇಶದ ಸಾಹಿತ್ಯದಲ್ಲಿ, ನಮ್ಮ ದೇಶದ ಇತಿಹಾಸದಲ್ಲಿ ಖಗೋಳ ಇದೆ, ಭೂಗೋಳ ಇದೆ, ವೈದ್ಯಕೀಯ ಇದೆ, ವಿಜ್ಞಾನ ಇದೆ, ತಂತ್ರಜ್ಞಾನ ಇದೆ, ಇದೆಲ್ಲ ವೇದಗಳಲ್ಲಿದೆ. ಇನ್ನೂ ನಮ್ಗದನ್ನ ಡಿಕೋಡ್ ಮಾಡಕ್ ಆಗ್ತಿಲ್ಲ. ಅಂತಂತ ಮಿಸ್ಟ್ರಿ, ರಹಸ್ಯ ನಮ್ಮ ವೇದಗಳಲ್ಲಿದೆ. ಇನ್ನು ನಾವು ವೈಜ್ಞಾನಿಕ ಸಾಹಿತ್ಯದಲ್ಲಿ ವರಾಹ ಮಿಹಿರನ ಬೃಹತ್ ಸಂಹಿತೆ, ಚರಕನ ಚರಕ ಸಂಹಿತೆ, ಸುಶ್ರುತನ ಸುಶ್ರುತ ಸಂಹಿತೆ. ಸುಶ್ರುತ ಯಾರು? ಫಸ್ಟ್ ಪ್ಲಾಸ್ಟಿಕ್ ಸರ್ಜರಿ ಮಾಡಿದಂಥ ಮನುಷ್ಯ. ಅದು ನಮ್ಮ ಭಾರತ ರೀ, ಅದು ನಮ್ಮ ದೇಶ, ಅದು ನಮ್ಮ ಇಂಡಿಯಾ. ಓಕೆ, ಕೀರ್ತಿವರ್ಮನ ಗೋವೈದ್ಯ, ಚಾವುಂಡರಾಯನ ಲೋಕೋಪಚಾರಗಳ ಬಗ್ಗೆ ವೈಜ್ಞಾನಿಕ ಸಾಹಿತ್ಯದಲ್ಲಿ ನಾವು ಓದ್ತೀವಿ. ಇದರಿಂದ ನಮಗೆ ವಿಜ್ಞಾನದಲ್ಲಿ ಏನಾಗಿತ್ತು ಭಾರತದ ಆ ಕಾಲಮಾನದಲ್ಲಿ, ಕಾಲಘಟ್ಟದಲ್ಲಿ ಅಂತ ನಮ್ಗೆ ತಿಳಿಯುತ್ತಾ ಬರುತ್ತೆ. ಓಕೆ, ಇದು ಇವತ್ತಿನ ತರಗತಿಯಲ್ಲಿ ನಾವು ಸಾಹಿತ್ಯಿಕ ಮೂಲಾಧಾರಗಳ ಬಗ್ಗೆ ಒಂದು ಬ್ರೀಫ್ ಇಂಟ್ರಡಕ್ಷನ್ ಅನ್ನ ತಗೊಂಡ್ವಿ. ಸಾಹಿತ್ಯಿಕ ಮೂಲಾಧಾರಗಳು ಇತಿಹಾಸ ರಚನೆಗೆ ಮೂಲಾಧಾರಗಳು ಅಂದ್ರೆ ಏನು? ಸೋರ್ಸ್. ಇದು ನಮ್ಗೆ ಬೆನಿಫಿಟ್ ಕೊಡುತ್ತೆ. ಇವತ್ತಿನ ಕೋಟ್: ದಿನದಲ್ಲಿ ಒಮ್ಮೆ ಆದರೂ ನಿಮ್ಮೊಂದಿಗೆ ನೀವು ಮಾತನಾಡಿ, ಇಲ್ಲವಾದಲ್ಲಿ ವಿಶ್ವದ ಅತ್ಯುತ್ತಮ ವ್ಯಕ್ತಿಯನ್ನು ಭೇಟಿಯಾಗುವ ಅವಕಾಶದಿಂದ ವಂಚಿತರಾಗುತ್ತೀರಿ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅಂದ್ರೆ ನಿಮ್ಮಷ್ಟು ಪವರ್ಫುಲ್ ಯಾರು ಇಲ್ಲ ರೀ. ನಿಮ್ ಜೊತೆ ನೀವು ಮಾತಾಡಿ ಅಂದ್ರೆ ಹುಚ್ಚುತ್ತರಂಗೆ ಎಲ್ಲೆಲ್ಲೋ ಕೂತಲ್ಲೆಲ್ಲ ನಿಂತಲ್ಲೆಲ್ಲ ಮಾತಾಡೋದಲ್ಲ. ನಿಮ್ಮನ್ನ ನೀವು ಸೆಲ್ಫ್ ಆಗಿ ನಾನು ಏನು, ನನ್ನ ಕೆಲಿಬರ್ ಏನು, ನನ್ನ ಶಕ್ತಿ ಏನು ಅಂತ ನಿಮಗ್ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿರಲ್ಲ. ಬೇರೆಯವ್ರು ಬರೀ ಆಡ್ಕೊಳಕ್ಕೆ ಮಾತಾಡ್ಕೊಳಕ್ಕೆ ಇರ್ತಾರೆ. ಆ ನಾಲ್ಕು ಜನ ಇದಾರಲ್ಲ, ಆ ನಾಲ್ಕು ಜನ ಎಲ್ಲಿ ಇನ್ನೂ ಸಿಕ್ಕಿಲ್ಲ ನನಗೆ ಕಂಡ್ರೆ ಆ ನಾಲ್ಕು ಜನರ ಚಿಂತೆಯಲ್ಲಿ ಬದುಕೋದ್ ಬೇಡ. ಆ ನಾಲ್ಕು ಜನರ ಚಿಂತೆ ನಮ್ಗೆ ಚಿತೆಗೆ ತಗೊಂಡು ಹೋಗ್ಬಿಡುತ್ತೆ. ಎಂತ ದೊಡ್ಡ ಮೋಟಿವೇಶನ್ ರೀ, ವಾಹ್ ಅಲ್ವಾ? ಆ ನಾಲ್ಕು ಜನರ ಚಿಂತೆಯಲ್ಲಿ ಬದುಕದೆ ನಮ್ಮ ಖುಷಿಗಾಗಿ ನಾವೇನು ಅಂತ ನಮ್ಮ ಜೊತೆ ನಾವು ಪ್ರತಿನಿತ್ಯ ಮಾತಾಡ್ತಾ, ನಮಗ್ ನಾವು ಟೈಮ್ ಕೊಡ್ತಾ, ನಮ್ಮ ಪರ್ಸನಾಲಿಟಿ ಗ್ರೋತ್ ಮಾಡ್ತಾ, ಇತಿಹಾಸವನ್ನ ತಿಳ್ಕೊಳ್ತಾ, ಒಳ್ಳೆ ಒಳ್ಳೆ ಪಾಠಗಳನ್ನ, ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಒಳ್ಳೆ ಒಳ್ಳೆ ಪುಸ್ತಕಗಳನ್ನ ಓದ್ತಾ ನಮ್ಮನ್ನ ನಾವ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ. ಏನಂತೀರಾ? ಮುಂದಿನ ತರಗತಿಯಲ್ಲಿ ನಾವು ವಿದೇಶಿ ಸಾಹಿತ್ಯದ ಬಗ್ಗೆ, ಅಂದ್ರೆ ದೇಶೀಯ ಸಾಹಿತ್ಯವನ್ನ ಇವತ್ತು ಫುಲ್ ಓದಿದ್ವಿ, ವಿದೇಶಿಯ ಸಾಹಿತ್ಯ ಮುಂದಿನ ತರಗತಿಯಲ್ಲಿ ಓದೋಣ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ನಿಮ್ಮ ಕನಸೆಲ್ಲ ನನ್ಸಾಗ್ಲಿ. ಮತ್ತೆ ಸಿಗೋಣ. ಜೈ ಹಿಂದ್.